ಯಾರ ಹೊಟ್ಟೆಗೂ ಹೊಡೆಯುವ ಮತ್ತು ಅನ್ನವನ್ನ ಕಸಿಯುವ ಕೆಲಸ ಮಾಡಬಾರ್ದು, ಅದು ನ್ಯಾಯಸಮ್ಮತವಲ್ಲ. ಅದರ ಬಗ್ಗೆ ನಾವೇನು ಹೇಳೋದಿಲ್ಲ. ಆದ್ರೆ ನನ್ನ ಮನೆಯ ಪಾರ್ಟಿಯ ಸದ್ದು ಇನ್ನೊಬ್ಬರ ಮನೆಯನ್ನ ಹಾಳು ಮಾಡಬಾರ್ದು, ಹತ್ತಿರದ ಮನೆಯ ಮಗು ಆರ್ಭಟಿಸಿ ಕೂಗಬಾರದು ಮತ್ತು ಅದು ನೆರೆಯ ಮನೆಯಲ್ಲಿರುವ ಹಿರಿಯರ ನಿದ್ರಾಹೀನತೆಗೆ ಕಾರಣವಾಗಬಾರದು. ಇನ್ನು ಮುಂದುವರೆದು ಹೃದಯ ಸಂಬಂಧಿ ಕಾಯಿಲೆಗೆ ತುತ್ತಾಗುವುದಕ್ಕೆ, ಸಾವಿಗೆ ಕಾರಣರಾಗಬಾರದು ಎಂಬುದು ತಾತ್ಪರ್ಯ. ರಾಕೇಶ್ ಸಾವಿನ ಬಳಿಕ ಒಂದಷ್ಟು ಸೋಷಿಯಲ್ ಮೀಡಿಯಾಗಳಲ್ಲಿ ಡಿಜೆ ಸೌಂಡ್ ಸದ್ದು ಮಾಡಿದೆ.
ಬೇಡ ಬೇಡ ಎಂದ್ರೂ ಯುವ ಪೀಳಿಗೆಯ ಡಿಜೆ ಹುಚ್ಚು ಅನೇಕ ಜೀವಗಳಿಗೆ ಜೀವ ಹಿಂಡುವ ಸಾಧನವಾಯಿತು. ಆದರೆ ಈ ಬಗ್ಗೆ ಒಳಿತು ಕೆಡುಕುಗಳ ಬಗ್ಗೆ ಹೇಳಲು ಹೊರಟ್ರೆ ಒಂದಷ್ಟು ಪರ ವಿರೋಧಗಳ ಸರಮಾಲೆಯ ಸುಳಿಯಲ್ಲಿ ಸಿಲುಕಿ ಒದ್ದಾಡುವ ಸ್ಥಿತಿ ಉಂಟಾಗುವ ಸಾಧ್ಯತೆ ಹೆಚ್ಚು ಇದೆ. ಆದ್ರೆ ಒಂದಂತೂ ನಿಜ, ಅನಾವಶ್ಯಕ ಸಮಯದಲ್ಲಿ ಕಿವಿ ತಮಟೆಗಳು ಸಹಿಸಿಕೊಳ್ಳಲಾರದಷ್ಟು ಕರ್ಕಶ ಸದ್ದು ಗದ್ದಲ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಎಂಬುದು ಸತ್ಯ ವಿಚಾರ. ಧಾರ್ಮಿಕ, ಸಾಹಿತ್ಯ, ಸಾಂಸ್ಕೃತಿಕ, ಮದುವೆ, ಮುಂಜಿ, ಮೆಹಂದಿ, ನಿಶ್ಚಿತಾರ್ಥ, ಗೃಹ ಪ್ರವೇಶ ಹೀಗೆ ಯಾವುದೇ ಕಾರ್ಯಕ್ರಮವಿರಲಿ ಕರ್ಕಶ ಶಬ್ದಗಳ ಡಿಜೆ ಸದ್ದು ಮಾಡದೇ ಇದ್ರೆ ಕಾರ್ಯಕ್ರಮ ಚಂದವಾಗಿಲ್ಲ ಎಂದೇ ಅರ್ಥ. ಡಿಜೆ ಸದ್ದಿಗೆ ಯುವಕ ಯುವತಿಯರ ಡ್ಯಾನ್ಸ್ ಇದ್ರೆ ಮಾತ್ರ ಕಾರ್ಯಕ್ರಮಕ್ಕೆ ಬೆಲೆ ಬರುತ್ತದೆ ಎಂಬ ಮಟ್ಟಕ್ಕೆ ತಲುಪಿದ. ತಪ್ಪಿಲ್ಲ, ಡಿಜೆ ಸೌಂಡ್ ಮಾಡ್ಲಿ, ಅದರೊಂದಿಗೆ ಡ್ಯಾನ್ಸ್ ಕೂಡ ಮಾಡ್ಲಿ, ಎಲ್ಲವೂ ಇತಿಮಿತಿಯೊಳಗೆ ಇದ್ರೆ ಮಾತ್ರ ಚಂದ. ಆದ್ರೆ ನಮ್ಮಲ್ಲಿ ಏನಾಗ್ತಿದೆ ಅಂದ್ರೆ, ಉದಾಹರಣೆಗೆ ಮೆಹಂದಿ ಕಾರ್ಯಕ್ರಮದಲ್ಲಿ ಮೆಹಂದಿ ಶಾಸ್ತ್ರ ಆರಂಭಕ್ಕೂ ಮುನ್ನ ಕರ್ಕಶ ಸೌಂಡ್ ಅತಿಥಿಗಳಿಗೆ ಕಿರಿಕಿರಿ ಉಂಟು ಮಾಡುತ್ತೆ. ಇದು ಅಗತ್ಯನಾ? ಮೆಹಂದಿ ಕಾರ್ಯಕ್ರಮವನ್ನ ಹಿರಿಯರು ನಡೆಸಿಕೊಡಲು ಸಾಧ್ಯವಿಲ್ಲದ ಸ್ಥಿತಿಯ ಸದ್ದು ಮೆಹಂದಿ ಮುಗಿದ ಬಳಿಕ ಕೇಳೋದೇ ಬೇಡ. ಡಿಜೆ ಸದ್ದು ಜೊತೆ ಉಸಿರು ಕಟ್ಟುವಂತೆ ಸೂಸುವ ಕೃತಕ ಹೊಗೆಯನ್ನ ಬಿಟ್ಟು ಅದರ ನಡುವೆ ಡ್ಯಾನ್ಸ್, ಇದು ಆರೋಗ್ಯದ ಮೇಲೆ ಬೀರುವ ಪರಿಣಾಮವಾದ್ರೂ ಎಷ್ಟಿರಬಹುದು? ಬೀಡಿ, ಸಿಗರೇಟು, ಮನೆಯ ಅಡುಗೆಯ ಹೊಗೆ ಕ್ಯಾನ್ಸರ್ ರೋಗ ಭಯವನ್ನ ಉಂಟು ಮಾಡಿದ್ರೆ ಆರೋಗ್ಯ ಇಲಾಖೆ ಮನುಷ್ಯ ಶ್ವಾಸಕೋಶದ ಮೇಲೆ ದುಷ್ಪರಿಣಾಮ ಬೀರುವ ಈ ಕೃತಕ ಹೊಗೆಗೆ ಅನುಮತಿ ಯಾಕೆ ನೀಡಿದ್ದಾರೆ ಎಂಬುದೇ ತಿಳಿಯದ ವಿಚಾರ. ಇದರ ಜೊತೆಗೆ ಕಣ್ಣಿನ ಪೊರೆ ಮೇಲೆ ಗೊತ್ತಿಲ್ಲದಂತೆ ಗಾಯ ಮಾಡುವ ಲೇಸರ್ ಲೈಟ್ ಇನ್ನೆಷ್ಟು ಯುವ ಜನತೆಯ ಮಕ್ಕಳ ಕಣ್ಣು ತೆಗೆಯುತ್ತೋ ಗೊತ್ತಿಲ್ಲ. ಲೇಸರ್ ಲೈಟ್ನ ದೃಷ್ಟಿಗೆ ಕ್ಯಾಮರಾ ಲೆನ್ಸ್ ಬಿತ್ತು ಎಂದ್ರೆ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಕ್ಯಾಮರಾ ಡಮರ್ ಆಗುತ್ತದೆ ಎಂದು ಛಾಯಾಗ್ರಾಹಕ ಭಯದ ನಡುವೆ ಫೋಟೋಗ್ರಫಿ ಮಾಡಿದ್ರೆ ಡ್ಯಾನ್ಸ್ ಮಾಡುವ ಬಡ ಜೀವಿಗಳ ಕಣ್ಣು ಉಳಿಯಬಹುದೇ? ಈ ಬಗ್ಗೆ ಯುವ ಜನತೆ ಅರ್ಥ ಮಾಡಿಕೊಳ್ಳುವ ಅವಶ್ಯಕತೆ ಇದೆ. ಇಲ್ಲಿ ಯಾರನ್ನ ದೂಷಿಸುವ ದೃಷ್ಟಿ ಇಲ್ಲ ಅಥವಾ ಬಿಸ್ನೆಸ್ನ ಮೇಲೆ ಅಡ್ಡ ಪರಿಣಾಮಗಳು ಬೀರಲು ಅಲ್ಲ. ಜೀವಕ್ಕೆ ಅಪಾಯ ಉಂಟು ಮಾಡುವ ಡಿಜೆ ಸೌಂಡುಗಳ ಬಳಕೆ ಇತಿಮಿತಿಗಳನ್ನ ಒಳಗೊಂಡಿರಲಿ. ನಮ್ಮ ಮನೆಯ ಕಾರ್ಯಕ್ರಮ ಇನ್ನೊಬ್ಬರಿಗೆ ಉಪಟಳವಾಗದಿರಲಿ ಎಂಬುದೇ ನಮ್ಮ ಆಶಯ.